ರಾಯಭಾಗ ಸುದ್ದಿ. ಸರ್ವ ಜನಾಂಗದ ಶಾಂತಿಯ ತೋಟ ನಾಡಪ್ರಭು ಕೆಂಪೇಗೌಡ. ತಾಲೂಕು ಆಡಳಿತ ರಾಯಭಾಗ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಬಾಬು ಜಗಜೀವನ್ ರಾಮ್ ಸಭಾಭವನದಲ್ಲಿ ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಈ ಸಮಾರಂಭದ ಅತಿಥಿಗಳಾದ ಹೊಂಬಯ್ಯ ಹೊನ್ನಲಗೆರೆ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ, ಈ ಸಮಾಜದಲ್ಲಿ ಸಾವಿರಾರು ಜನ ಹುಟ್ಟುತ್ತಾರೆ, ಸಾವಿರಾರು ಜನ ಸಾಯುತ್ತಾರೆ. ಹುಟ್ಟು ಸಾವಿನ ನಡುವೆ ಕೆಲವರು ಮಾತ್ರ ಇತಿಹಾಸದಲ್ಲಿ ಅಜರಾಮರವಾಗುತ್ತಾರೆ. ಇಂತಹ ಮಹಾನ್ ವ್ಯಕ್ತಿಗಳಲ್ಲಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರು ಒಬ್ಬರು. ಕೆಂಪೇಗೌಡರು ಕೃಷಿ ಕುಟುಂಬದಿಂದ ಬಂದವರು. ಕೆಂಪೇಗೌಡರು ಕೆಂಪನಂಜೇಗೌಡ ಮತ್ತು ಲಿಂಗಾಂಬೆಯ ತಂದೆ ತಾಯಿಯ ಉದರದಲ್ಲಿ ಸಾವಿರದ ಐನೂರ ಹತ್ತರಲ್ಲಿ ಜೂನ್ ಇಪ್ಪತ್ತೇಳರಂದು ಜನಿಸಿದರು. ನಾಡಪ್ರಭು ಕೆಂಪೇ ನಂಜೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾದ ಯಲಹಂಕ ನಾಡಿನ ಪಾಳ್ಯಗಾರರಾಗಿದ್ದರು. ಕೆಂಪೇಗೌಡರು ವಿಜಯನಗರದ ಅರಸರಾದ ಅಚ್ಯುತರಾಯರಿಂದ ಸಾವಿರದ ಐನೂರ ಮೂವತ್ತೆರಡರಲ್ಲಿ ಬೆಂಗಳೂರು ಮತ್ತು ಕೆಲವು ಪ್ರದೇಶಗಳನ್ನು ಪಡೆದು ತಾಯಿ ಲಿಂಗಾಂಬೆ ಮತ್ತು ಹೆಂಡತಿ ಚೆನ್ನಾಂಬೆಯ ಪ್ರೀತಿಗಾಗಿ ಬೆಂಗಳೂರು ನಿರ್ಮಾಣ ಮಾಡಿದರು. ಐವತ್ನಾಲ್ಕು ಪೇಟೆಗಳನ್ನು ಸ್ಥಾಪಿಸಿದರು ಹಾಗೂ ಕೆರೆಗಳು, ಉದ್ಯಾನಗಳು, ದೇವಾಲಯಗಳು ಹೀಗೆ ಹಲವಾರು ಸಾಧನೆಗಳನ್ನು ಮಾಡಿದರು. ಕೊನೆಗೆ ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಕೆಂಪೇಗೌಡರು ನಿಧನರಾದರು ಎಂದು ತಿಳಿ ಹೇಳಿದರು. ಅದೇ ರೀತಿಯಾಗಿ ಸಮಾರಂಭದ ಗಣ ಅಧ್ಯಕ್ಷತೆಯನ್ನು ವಹಿಸಿದ ರಾಯಭಾಗ ತಾಲೂಕು ದಂಡಾಧಿಕಾರಿಗಳಾದ ಸುರೇಶ ಮುಂಜೆ ಅವರು ಕೆಂಪೇಗೌಡರ ಜನ್ಮದಿನದ ಕುರಿತು ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏರ್ಪಡಿಸಿದ ಭಾಷಣ, ಪ್ರಬಂಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪಾರಿತೋಷಕ ಹಾಗೂ ಸ್ಪರ್ಧಾತ್ಮಕ ಹೊತ್ತಿಗೆಗಳನ್ನು ನೀಡಿ ಸತ್ಕರಿಸಿ, ಕೆಂಪೇಗೌಡರು ಐದು ವರ್ಷದವರು ಇದ್ದಾಗಲೇ ಸರ್ವಸಕಲ ವಿದ್ಯೆಗಳನ್ನು ಪಾರಂಗತರಾದವರು. ವಿಜಯದಶಮಿಯಂದು ಮಲ್ಲಕಾಳಗದಲ್ಲಿ ತಮ್ಮ ಎದುರಾಳಿಯನ್ನು ಪರಾಭವಗೊಳಿಸಿ ಕೃಷ್ಣ ದೇವರಾಯರಿಂದ ಮೆಚ್ಚುಗೆಯನ್ನ ಪಡೆದರು. ಅಂತೆಯೇ ಸಾಧಕರಿಗೆ ಸಾವಿರ ಸಾವಿರ ದಾರಿಗಳು. ಕೆಂಪೇಗೌಡರ ಆದರ್ಶಗಳನ್ನು ಅಳವಡಿಸಿಕೊಂಡು ಅವರಂತೆ ನಾವುಗಳು ಸಮಾಜಕ್ಕೆ ನಮ್ಮಿಂದ ಕೊಡುಗೆಯನ್ನ ನೀಡೋಣ ಎಂದರು. ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದರು. ಈ ಸಂದರ್ಭದಲ್ಲಿ ಸುರೇಶ್ ಮುಂಜೆ ತಹಶೀಲ್ದಾರರು, ಡಾಕ್ಟರ್ ಹೊಂಬಯ್ಯ ಹೊನ್ನಲಗೇರಿ ಉಪನ್ಯಾಸಕರು, R Basavarajappa B E O, Santosh Kamble C D P O, S M Patil T H O, Kalpana Kamble ಸಮಾಜ ಕಲ್ಯಾಣ ಇಲಾಖೆ, ಸಾರಾಪುರೆ ಆರಕ್ಷಕರು, ನಿಂಗಪ್ಪ ಬೀರನಗಡ್ಡಿ, ಲಕ್ಷ್ಮಣ ನಾವಿ, ಅಮೋಘ ನಾಯ್ಕ, ಸಚಿನ್ ಸೌಂದಲಗಿ, ತಾಲೂಕು ಅಧಿಕಾರಿಗಳೆಲ್ಲರೂ ಉಪಸ್ಥಿತರಿದ್ದರು. ವರದಿ Ramesh Kamble, S P seven news Kannada, Raybag.
ಮಾಡುವಂತ ನಮ್ಮ ವಿಭಾಗ ಇರಲಿಲ್ಲ ಆಗಿನ ಕಾಲದಲ್ಲಿ. ಕ್ರಿಸ್ತ ಶಕ ಮೂರನೇ ಶತಮಾನದಲ್ಲಿ ಪಲ್ಲವರು ಈ ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ರು. ಪಲ್ಲವರು ರಾಜ್ಯವನ್ನ ಅಥವಾ ಈ ದೇಶ, ಈ ಸಾಮ್ರಾಜ್ಯವನ್ನ, ಈ ದೇಶವನ್ನ ಆಳ್ವಿಕೆ ಮಾಡೋ ಸಂದರ್ಭದಲ್ಲಿ ಒಂದು ಸಂದರ್ಭಕ್ಕೆ ಪಲ್ಲವರಲ್ಲಿ ಇದ್ದಂತ ಅಸಹಕಾರದ ಚಳವಳಿಯಿಂದಾಗಿ ಇಡೀ ಸಾಮ್ರಾಜ್ಯವನ್ನ ಗಂಗರು ಆಕ್ರಮಣ ಮಾಡ್ಕೊತಾರೆ. ಗಂಗರು ಆಕ್ರಮಣವನ್ನು ಮಾಡಿಕೊಂಡ ನಂತರ ಇಡೀ ಕರ್ನಾಟಕ, ತಮಿಳುನಾಡು ಅಂತ ಏನ್ ನಾವು ಇವತ್ತು ನಾವು ವಿಭಾಗ ಮಾಡ್ಕೊಂಡಿದ್ದೀವೋ ಅದು ದಕ್ಷಿಣ ಭಾರತದ ಒಂದು ಇತಿಹಾಸದ ರೀತಿಯಲ್ಲಿ ಇತ್ತು. ಕೆಂಪೇಗೌಡರ ಮೂಲ ಪುರುಷರು ಯಾರು ಎಂಬುವ ಅಂಶಗಳನ್ನು ನಾವು ಅರ್ಥ ಮಾಡ್ಕೊಳ್ತಾನೆ.
ಸುದೀಪ ಹಾಕಿ ಬರ್ಬೇಕು ನಿಮ್ ತಲೆಗೆಲ್ಲ, ಹೌದಲ್ಲ? ಅವನೇ ಸುದೀಪ ಜಯಂತಿ ಇವರು ಅಂತ ಅನ್ಕೊಂಡಿರ್ಬೋದು ನಿಮ್ ಸಲ ಹೇಳ, ಹೌದಲ್ಲ? ಸೊ ಕೆಂಪೇಗೌಡರ ಜಯಂತಿಯನ್ನು ಯಾಕೆ ನಾವು ಇಷ್ಟು ನಿಮಗೆಲ್ಲ ವಿದ್ಯಾರ್ಥಿಗಳನ್ನ ಕರೆಸಿ ಯಾಕೆ ಮಾಡ್ಬೇಕಾಗಿತ್ತಂದ್ರ, ಈಗ ತಾನೇ ಹೇಳಿದ್ರು, ವಿಜಯನಗರ ಸಾಮಂತರ ಸಾಮಂತರಾಗಿರ್ತಕ್ಕಂಥ ಯಲಹಂಕದ ನಾಡಪ್ರಭುಗಳಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರು ಕೆಂಪೇಗೌಡರು. ಕೆಂಪ ನಂಜೇಗೌಡರ ಮಗ. ಅವರ ತಂದೆ ಅನಾರೋಗ್ಯದಿಂದ ಇಪ್ಪತ್ತೊಂದನೇ ಇಪ್ಪತ್ತೊಂದನೇ ವಯಸ್ಸಿಗೆ, ಅಂದ್ರೆ ನೀವೆಲ್ಲ ಡಿಗ್ರಿ ಹುಡುಗರು, ನಿಮ್ಗೆಲ್ಲ ಎಷ್ಟು ವರ್ಷ? ಎಷ್ಟದ? ಇಪ್ಪತ್ತು ಇಪ್ಪತ್ತೊಂದರ ಮುಗಿಸುನು. ನಿಮ್ಮ ವಯಸ್ಸಿಗೆ ಅವರು ಜಗತ್ತು ಜ್ಞಾನವನ್ನ ಆ- ಆಗಿನ ಸಂದರ್ಭದಲ್ಲಿ ಏನು ಜ್ಞಾನ ಇತ್ತಲ್ಲ ಅದನ್ನ ಪಡ್ಕೊಂಡು ಬಾಲ್ಯದಲ್ಲಿ ಸರ್ ಹೇಳಿದ್ರು, ಐದನೇ ಐದನೇ ವರ್ಷದವರಿದ್ದಾಗ ಆಗಿನ ಸಂದರ್ಭದಲ್ಲಿ ಅತ್ಯಂತ ಫ್ಲೋರಿಶಿಂಗ್ ರಾಜ್ಯ, ಅತ್ಯಂತ ಸಂಪತ್ಭರಿತ ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಬಾಲ್ಯದಲ್ಲಿ ಆಗಿರ್ತಕ್ಕಂಥ ವಿಜಯದಶಮಿ ಅವರ ಬಂಗಾರ ವ್ಯಾಪಾರ, ಬಂಗಾರ ವಿಜಯನಗರ ಸಾಮ್ರಾಜ್ಯದಲ್ಲಿ ಬಂಗಾರ ವಜ್ರ ವೈಡೂರ್ಯಗಳನ್ನ ಸೇರುಗಳಲ್ಲಿ ಮಾತು ಮಾಡಿ ವ್ಯಾಪಾರ ಮಾಡತಕ್ಕಂಥ ಕಾಲಘಟ್ಟ ಫ್ಲರಿಶಿಂಗ್ ಸ್ಟೇಟ್ ಅನ್ನ ಕಂಡು ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ, ಅರಮನೆ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಆ ಕಲ್ಯಾಣಿಗಳಾಗಿರ್ಬೋದು.